ನಮಸ್ಕಾರ. ತುಂಬ ದಿನ ಆಗಿತ್ತು ಒಂದು ವಿಡಿಯೋ ಮಾಡಿ, ಅಂದರೆ ವಿಶ್ಲೇಷಣೆ ಮಾಡಿ, ಅದರಲ್ಲೂ ಸಿನಿಮಾ ವಿಶ್ಲೇಷಣೆ ಮಾಡಿ ಸುಮಾರು ದಿನ ಆಯಿತು. ಸೊ ಯುವ ಆ ಒಂದು ವಿಶ್ಲೇಷಣೆಗೆ ಸ್ಫೂರ್ತಿ ಆಯಿತು ಅಥವಾ ಅದನ್ನು ಹೇಳಬೇಕು ಅಂತ ಹೇಳಿ ಅನ್ಸಕ್ಕೆ ಶುರು ಆಯಿತು. ಆ ಕಾರಣಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಿರುವಂಥದ್ದು. ತುಂಬ ವಿಶೇಷವಾಗಿ ನಮ್ಮನ್ನು ಕಾಡುವಂಥ ಸಿನಿಮಾ ಇದ ಅಂಥೇಳಿ ನೀವು ಪ್ರಶ್ನೆ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಕಾಡುವಂಥ ವಿಷಯ ಏನೂ ಇಲ್ಲ, ಯಾಕಂದರೆ ನಮ್ಮ ಬದುಕಿನ ಕತೆಗಳೇ ಈ ಒಂದು ಸಿನಿಮಾದಲ್ಲಿ ದೃಶ್ಯಗಳಾಗಿರುವಂಥದ್ದು. ನಮ್ಮ ನಡುವಿನ ವಿಷಯಗಳೇ ಇಲ್ಲಿ ಚಿತ್ರದ ಓಟಕ್ಕೆ ನೆರವಾಗಿರುವಂಥ ಸೀನ್ಗಳಾಗಿರ್ಬೋದು. ಹೀಗೆ ನಮ್ಮ ನಡುವಿನ ಸಿನಿಮಾ ಇದು ಒಂದು ರೀತಿ ಬದುಕಿನ ಕತೆಗೆ ಸಿನಿಮ್ಯಾಟಿಕ್ ಟಚ್ ಕೊಟ್ಟಿರುವಂಥದ್ದು ಈ ಸಿನಿಮಾದ ಒಂದು ವಿಶೇಷ ಅಂಥೇಳಿ ನನಗೆ ವೈಯಕ್ತಿಕವಾಗಿ ಫೀಲ್ ಆಗ್ತಿರುವಂಥದ್ದು. ಯಾಕಂದರೆ ಹೋರಾಟ ನಿರಂತರವಾಗಿರುವಂಥದ್ದು, ಅದು ಯಾವುದೇ ಆಗಿರ್ಬೋದು. ಸೊ ಅದು ಒಬ್ಬ ಫೈಟರ್ ಆಗಿರ್ಬೋದು ಅಥವಾ ಒಬ್ಬ ಕುಸ್ತಿಪಟು ಆಗಿರ್ಬೋದು, ಅವನು ಹೋರಾಟ ನಿರಂತರ, ಗೆದ್ದ ಮೇಲೂ ಹೋರಾಟ ಇರುತ್ತೆ ಅನ್ನುವಂಥದ್ದು ಸತ್ಯ, ಗೊತ್ತಿರುವಂಥ ವಿಚಾರಣೆ. ಯಾಕಂದರೆ ಸಾಕಷ್ಟು ಕ್ರೀಡಾಪಟುಗಳ ಪರಿಸ್ಥಿತಿ ಹೇಗೆ ಅನ್ನುವಂಥದ್ದು ಗೊತ್ತಿದೆ. ಸೊ ಅದನ್ನು ಇಲ್ಲಿ ಸಿನಿಮಾದಲ್ಲಿ ತೋರಿಸಿರುವಂಥದ್ದು ಒಂದು ಕಡೆ. ಆದರೆ ಅಪ್ಪ ಸಾಕಷ್ಟು ಕನಸು ಕಟ್ಟಿಕೊಂಡು ಶೇರ್ ಮಾರ್ಕೆಟ್ನಲ್ಲಿ ದುಡ್ಡು ಹಾಕಿ ಲಾಸ್ ಆಗಿರುವಂಥ ಸತ್ಯಗಳು ಅಥವಾ ದಿವಾಳಿ ಎದ್ದಂಥ ಸತ್ಯಗಳು ನಮ್ಮ ನಡುವೆ ಇದ್ದೇ ಇರುತ್ತೆ. ಸೊ ಅದನ್ನು ಇಲ್ಲಿ ತೋರಿಸಿರುವಂಥದ್ದು. ಬುದ್ಧಿವಂತ ಮಗ ದಾರಿ ತಪ್ಪುವಂತಹ ಸಂದರ್ಭಗಳು ಸಹಜವಾಗಿದ್ದೇ ಇರುತ್ತೆ. ಸೊ ಆ ಒಂದು ವಿಷಯ ಇಲ್ಲಿ ಬರುತ್ತೆ. ಇನ್ನು ಪ್ರೀತಿ ಪ್ರೇಮ ಕಾಮನ್ ಆಗಿರುತ್ತೆ. ಆದರೆ ಇಲ್ಲಿ ಕಾಲೇಜ್ ಇದ್ದರೂ ಕಾಲೇಜ್ ಥರ ತೋರಿಸಿಲ್ಲ. ಇಲ್ಲಿ ಪ್ರೀತಿ ಪ್ರೇಮ ಇದ್ದರೂ ಕೂಡ ಅದನ್ನು ವ್ಯಕ್ತಪಡಿಸುವ ರೀತಿ ಬೇರೆ ಇದೆ. ಅಂದರೆ I love you ಅಂತ ಹೇಳುವಂಥ ವಿಷಯ ಇಲ್ಲಿ ಬರುವುದನ್ನೆಲ್ಲ ಮ್ಯಾಟ್ರು ಬರಲ್ಲ. ಎಲ್ಲವೂ ಕಣ್ಣಲ್ಲಿ, ಎಲ್ಲವೂ ಮಾತಲ್ಲಿ, ಮೌನದಲ್ಲೇ ಇಲ್ಲಿ ವ್ಯಕ್ತವಾಗುತ್ತೆ ಅಂತ ಹೇಳ್ಬೋದು ನಾವು. ಇನ್ನು ಕಾಲೇಜ್ ದಿನಗಳು ಅಥವಾ ಕಾಲೇಜ್ ಸಿನಿಮಾ ಅಂತ ಬಂದರೆ ಆ ಥರದ್ದು ಮರ ಸುತ್ತುವ ಸೀನ್ಗಳು ಅಥವಾ ಹುಡುಗ ಹುಡುಗಿ ಓಡಾಡುವ ಸೀನ್ಗಳು ಯಾವ ಕಾಣಲ್ಲ ಇಲ್ಲಿ. ಇಲ್ಲಿ ಬೇರೆ ಥರದ್ದು ಕಾಣುತ್ತೆ. ಮಂಗಳೂರಿನ ಒಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕತೆ ತೆರೆದುಕೊಳ್ಳುತ್ತೆ. ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬರುವಂಥ ಒಂದು ಸಂದರ್ಭದವರೆಗೂ ಕಥೆಯ ಓಟ, ಅದರ ಗ್ರಿಪ್ಪು, ಅದರ ಮಾತು ಎಲ್ಲವೂ ತುಂಬ ಇಂಟ್ರೆಸ್ಟಿಂಗ್ ಆಗಿ ನಮ್ಗೆ ಕೂಡಿಸುತ್ತೆ. ಚೇರ್ ಮೇಲೆ ಎಲ್ಲೂ ಬೋರ್ ಹೊಡಿಸಲ್ಲ, ಅಷ್ಟು ವಿಶೇಷವಾಗಿರುವಂಥದ್ದು. ಮೊದಲರ್ಧ ಒಂದು ರೀತಿ ಆದರೆ ದ್ವಿತೀಯಾರ್ಧ ಅದ್ರದ್ದು ಓಟ ಬೇರೆ ಇದೆ. ಒಂದಕ್ಕೊಂದು ಲಿಂಕ್ ಇದ್ದರೂ ಕೂಡ ಇಲ್ಲಿ ಲಿಂಕ್ ತಪ್ಪಲ್ಲ. ಅಷ್ಟು ಚೆನ್ನಾಗಿ ಇದನ್ನು ಕಥೆಯನ್ನು ಹೇಳಿರುವಂಥದ್ದು ಖುಷಿ ಕೊಡುತ್ತೆ. ಇಲ್ಲಿ ಯಾವುದೋ ಉತ್ಪ್ರೇಕ್ಷೆ ಏನಿಲ್ಲ. ಯಾಕಂದರೆ ನಾರ್ಮಲ್ ಸಿನಿಮಾ ನೋಡ್ತಾ ಹೋದಾಗ ಈ ಥರದೊಂದು ಅಭಿಪ್ರಾಯ ಎಲ್ಲರಿಗೂ ಬರ್ಬೋದು. ಸೊ ಆ ಅಭಿಪ್ರಾಯ ನನಗೂ ಬಂದಿದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಸೊ ತುಂಬ ವಿಶೇಷವಾಗಿ ನಿಮ್ಮನ್ನ ಗಮನ ಸೆಳೀತಾ ಹೋಗುವಂಥ ವಿಷಯಗಳಲ್ಲಿ ಈಗಾಗಲೇ ಹೇಳಿದಂತೆ ಅಪ್ಪ ಮಗನ ಒಂದು ಬಾಂಧವ್ಯ, ಅಪ್ಪ ಮಗನ ಸಿಟ್ಟು, ಆಕ್ರೋಶ, ಜೊತೆಗೆ ಹೊಡೆದಾಟ ಬಡದಾಟ ಎಲ್ಲವೂ ನಮಗೆ ಇಲ್ಲಿ ಒಂದು ಚಿತ್ರರೂಪದಲ್ಲಿ ಸಿಗುತ್ತೆ. ಜೊತೆಗೆ ಇಂಜಿನಿಯರಿಂಗ್ ಓದಿದ ಮೇಲೂ ಸಿಗದೇ ಇರುವಂಥ ಕೆಲಸವನ್ನು ಹುಡುಕುವ ಬದಲು ಸಿಕ್ಕ ಕೆಲಸ ಮಾಡುವಂಥ ಒಂದು ಸ್ಫೂರ್ತಿದಾಯಕ ಲೈನ್ ಇದೆ ಅಥವಾ ಸ್ಫೂರ್ತಿದಾಯಕ ಒಂದು ನಾಯಕನ ನಡೆ ಇದೆ. ಅದು ಎಲ್ಲರಿಗೂ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಹೋರಾಟ ನಿರಂತರ ಅಂತ ಹೇಳಲಿಕ್ಕೆ ಕುಸ್ತಿಯಲ್ಲಿ ಒಂದು ಮ್ಯಾಚನ್ನು ಗೆದ್ದಾದ ಮೇಲೂ ಕೂಡ ಮತ್ತೆ ಏನಪ್ಪ ಅಂತಂದರೆ ನಾರ್ಮಲ್ ಬದುಕು ಅದು, ಅದರಿಂದ ಏನೂ ಬದಲಾವಣೆ ಆಗಲ್ಲ, ನಾರ್ಮಲ್ ಬದುಕು, ಮತ್ತೆ ಡೆಲಿವರಿ ಕೆಲಸನ ಮುಂದುವರಿಸ್ತಾನೆ ನಾಯಕ ಅನ್ನುವಂಥದ್ದು ಇಲ್ಲಿ ತುಂಬ ವಾಸ್ತವ ಅಂತ ಹೇಳಿ ನನಗೆ ಫೀಲ್ ಆಗುತ್ತೆ. ಸೊ ಒಟ್ಟು ಯುವ ಒಂದು ವಾಸ್ತವದ ಸಿನಿಮಾ, ಯುವ ಒಂದು ವಿಶೇಷವಾದ ಸಿನಿಮಾ, ಯುವ ಒಂದು ಜನರ ಸಿನಿಮಾ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಅಭಿಪ್ರಾಯದ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.